ನಾನು ಇಷ್ಟಪಟ್ಟಂತ ವ್ಯಕ್ತಿ ನನ್ನ ಇಷ್ಟಪಡ್ತಲ್ಲ, ಎಷ್ಟೇ ಒಂದು ಕನ್ವಿನ್ಸ್ ಮಾಡಿದ್ರು ಅವನು ನನ್ನ ಪ್ರೀತಿನೂ ಅರ್ಥ ಮಾಡ್ಕೊಂತಾ ಇಲ್ಲ, ನನ್ನಿಂದ ಸಂಪೂರ್ಣವಾಗಿ ದೂರ ಹೋಗ್ತಾ ಇದ್ದಾನೆ ಗುರುಗಳೇ. ಅವನಾಗಿ ನನ್ನ ನನ್ನ ಹತ್ರ ಬರಬೇಕು, ನನ್ನ ಪ್ರೀತಿನ ಒಪ್ಪಬೇಕು ಗುರುಗಳೇ, ಅದಕ್ಕೆ ಏನ್ ಮಾಡ್ಬೇಕು ಗುರುಗಳೇ ಅಂತ ಕೇಳಿದ್ರಲ್ಲ. ಹಾಗಿದ್ರೆ ವೀಕ್ಷಕರೇ, ಸೋಮವಾರ ಸಂಜೆ ಈ ಒಂದು ತಂತ್ರವನ್ನು ನೀವು ಮಾಡಿ ಸಾಕು ವೀಕ್ಷಕರೇ. ಯಾರು ನಿಮ್ಮಿಂದ ದೂರ ಹೋಗಿದ್ದಾರೆ ಅವರಾಗಿ ನಿಮ್ಮ ಹತ್ರ ಸಂಪೂರ್ಣವಾಗಿ ನಿಮ್ಮ ಹತ್ತಿರ ಆಗ್ತಾರೆ. ಅದು ಹೇಗೆ ಅನ್ನೋದು ನಾನು ಇಲ್ಲಿ ನಿಮಗೆ ಮಾಹಿತಿ ತಿಳಿಸ್ತೀನಿ. ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಬಿಳೆ ಶಾಸ್ತ್ರ ತಗೊಳ್ಳಿ, ಒಂದು ಬೆಳ್ಳುಳ್ಳಿ ತಗೊಳ್ಳಿ, ಅದರ ಮೇಲೆ ಕುಂಕುಮವನ್ನ ಇಡಬೇಕಾಗತ್ತೆ. ಇಟ್ಟು ಏನ್ ಮಾಡ್ಬೇಕಪ್ಪ ಆ ಮೂರು ವಸ್ತುವನ್ನ ಅಂತಂದ್ರೆ, ಅವರು ಓಡಾಡುವಂತ ದಾರಿಲಿ ಈ ಮೂ ಎರಡು ಮೂರು ವಸ್ತುವನ್ನ ನೀವು ಚೆಲ್ಲಬೇಕು. ಅಂದ್ರೆ ಚೆಲ್ಲೋಕ್ಕಿಂತ ಮುಂಚೆ ನಿಮ್ಮ ಇಬ್ಬರ ಹೆಸರನ್ನ ಹೇಳಿ, ನಾನು ಹೇಳಿದ ಮಂತ್ರವನ್ನ ಹೇಳಿ ಏನಪ್ಪಾ ಆ ಎರಡೂ ವಸ್ತುವನ್ನ ನೀವು ಚೆಲ್ಲಬೇಕಾಗತ್ತೆ. ಯಾವ್ದಪ್ಪ ಮಂತ್ರ ಅಂತಂದ್ರೆ, ಓಂ ನಮೋ ದುರ್ಗೆ ದೇಹವಶಂ ಕಾರ್ಯಫಲ ಕುರುಕುರು ಸ್ವಾಹ ಅಂತ ಈ ಮಂತ್ರವನ್ನು ಹೇಳಿ ಆ ವಸ್ತುವನ್ನ ಚೆಲ್ಲಿ ನೀವು ಬನ್ನಿ ಸಾಕು ವೀಕ್ಷಕರೇ. ಯಾರು ನಿಮ್ಮಿಂದ ದೂರ ಹೋಗ್ತಾ ಇದ್ರೆ ಸಂಪೂರ್ಣವಾಗಿ ನಿಮ್ಮ ಹತ್ತಿರ ಆಗ್ತಾರೆ ವೀಕ್ಷಕರೇ. ಇದು ನಿಮ್ಮ ಸ್ನೇಹಿತರುಗಳು ತಿಳಿಸಿ, comment ಮಾಡಿ, ಲೈಕ್ ಮಾಡಿ. ನಮಸ್ತೆ.